ನಮಸ್ಕಾರ, A1 TV news Karnataka ಕ್ಕೆ ಸ್ವಾಗತ. ನಿನ್ನೆಯ ದಿನ ಜಮಖಂಡಿ ತಾಲೂಕಿನ ಸಿದ್ದಾಪುರದಲ್ಲಿ ಪ್ರಭುಲಿಂಗೇಶ್ವರ್ ಶುಗರ್ಸ್ ಬಳಿ ರೈತ ಸಂಘಟನೆಯಿಂದ ಹಲವಾರು ರೈತರು ರೋಡ್ ಬಂದ್ ಮಾಡಿ ಟೈರ್ಗಳನ್ನು ಸುಟ್ಟು ಪ್ರತಿಭಟನೆ ಮಾಡಿದರು. ಹಾಗೂ ರೈತ ಮುಖಂಡರು ಕಬ್ಬಿನ ಉಳಿದ ಬಾಕಿ ಹಣ ಹಾಕುವ ಬಗ್ಗೆ ಪ್ರತಿಭಟನೆ ನಡೆಸಿದರು.
ನಾವು ಏನಾರ ಕಾಲ್ಗೈ ಮಾಡ್ತೀವಿ.
ಈಗ ಕಾಲ್ಗಾಯಿ ಮಾಡಾಕತ್ತಾಕ ಉಳ್ಳಿಗಡ್ಡೆ ಹಚ್ಚಿವ್ರಿ. 10-10 ಎಕರೆ ಗಟ್ಲೆ ಉಳ್ಳಿಗಡ್ಡೆ ಹೊಳ್ಳಿ ಬೆಳೆ ಹೊಡ್ಯಾಕತ್ತೀವಿ. ಮತ್ ಯಾವ ಬೆಳೆಗೆ ವೈಜ್ಞಾನಿಕ ಬೆಲೆ ಐತಿ ಹೇಳ್ರಿ, ಅದನ್ನಾರ ಮಾಡ್ತೀವಿ ನಾವು.
ಗೊಂಜಾಳ ಮಾಡಿದೀವಿ.
ಗೊಂಜಾಳ ಮಾಡಿದೀವು, 2600, 2700 ಇತ್ತ, 1700, 1800 ಬತ್ತ.
ಅದಕ್ಕೆ ನಿಮ್ ದುರುಪಯೋಗ ಇದೊಂದು ದುರುಪಯೋಗ ಆಗ್ಲಿಕತ್ತದ ಅಂತ ತಿಳ್ಕೊಂಡನ ಅವ್ರು ನಿಮ್ ಜೊತೆ ಆಟ ಆಡ್ಲಿಕತ್ತಾರ. ಒಂದ್ ಸರ್ತಿ ನೀವು ನುಕ್ಸಾನ್ ಆದ್ರೂ ಚಿಂತಿಲ್ಲ, ನೀವು ಸಂಕಲ್ಪ ಮಾಡ್ಕೊಂಡು ಬಿಟ್ಟು ನೋಡ್ರಿ.
ಅಂದ್ರ ಈಗ ಏನಾಗೈತ್ರಿ, ನಮ್ಮ ಒಕ್ಕಲ್ತನ ಉದ್ಯೋಗದಾಗ ಈಗ ಒಂದ್ ಪಟ್ಟಿ ಅಂಗಡಿ ಅವ್ರಾಗ್ಲಿ ಅಥವಾ ಒಂದ್ ಚಾದ ಅಂಗಡಿ ಅವ್ರಾಗ್ಲಿ ಒಂದ್ ಕಿರಾಣಿ ಅಂಗಡಿ ಅವ್ರಾಗ್ಲಿ ಕಮ್ಮಿ ರೇಟ್ಲೆ ಕೊಡಂದ್ರ ಅಂಗಡಿ ಕೀಲಿ ಹಾಕೊಂಡ್ ಮನಿಗ್ ಹೋಗ್ತಾರ, ಅವ್ರು ಕೊಡಂಗಿಲ್ಲ. ಹಂಗ ನಮ್ಮ ರೈತರಿಗೆ ಒಟ್ಟ ವೈಜ್ಞಾನಿಕ ಬೆಲೆ ಕೊಡುತನ ರೈತರು ಯಾವಾಗ ಒಕ್ಕಲ್ತನ ಮಾಡಕ್ ಸಾಧ್ಯ ಇಲ್ಲ. ಈಗ ಎಲ್ಲಾ ತರ 10 ಪಟ್ ರೇಟ್ ಏರೈತ್ರಿ.
ಆಯ್ತು ಸರ್, ನಿಮ್ದು
ನೀವ್ ಏನ್ ಹೇಳ್ರಿ? ಈಗ ನೋಡ್ರಿ, ಕಬ್ಬು ಒಮ್ಮೆಲೆ ಕಡಿಮೆ ಮಾಡಕತ್ತೀವಿ ನಾವು. ಬೇರೆ ಪರ್ಯಾಯ ಬೆಳೆಗೆ ಹೋಗ್ಬೇಕಂತೇಳಿ ಎಲ್ಲ ಪ್ರಯತ್ನ ನಡೆದಾವ. ಇವತ್ತ ಬಾಳಿ ಬೆಳೆದೀವ್ರಿ, ಯಾವ್ದು ಸ್ಥಿರತೆ ಇಲ್ಲ. ಯಾವ್ದು ಮಾರುಕಟ್ಟೆ ಒಳಗ ನಾವು ಉಳ್ಳಾಗಡ್ಡಿ ನೋಡಿ ಉಳ್ಳಾಗಡ್ಡಿನೂ ಹಾಕಿದೀವಿ, ಗೊಂಜಾಳ ಹಾಕಿದೀವಿ, ಉದ್ದ ಹಾಕಿದೀವಿ, ಹೆಸರು ಎಲ್ಲ ಹಾಕಿದೀವಿ. ಇವತ್ತು ಉಳ್ಳಾಗಡ್ಡಿ ಪರಿಸ್ಥಿತಿ ನೋಡಿದ್ರ ನೀವ್ ಹೇಳಿದ್ರಲ್ಲ, ಒಂದೊಂದು ಎಕರೆಗೆ ನಮಗೀಗ 50,000 ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ನೋಡ್ರಿ, ಪ್ರಕೃತಿ ಈಗ ಅತಿವೃಷ್ಟಿಯಿಂದ ಆತ್ ನಮಗ. ಆಮೇಲೆ ಇದ್ದಂತ ಪೀಕ್ ತೆಗೆದ್ರೆ ಈಗ ಇವತ್ತು ಏನಾಗೈತಿ ಅಂತ ಹೇಳಿ ಅಂದ್ರ, ಆ ಪೀಕ್ ಇವತ್ತು ತಗೊಂಡ್ರ 50 ಪಿಸಿ ಹೋದ್ರ 50 ರೂಪಾಯಿ ಬರಂಗಿಲ್ಲ. ಈ ತರ ಏನಾಗೈತಿ, ನಮಗ್ ಮಾರುಕಟ್ಟೆ ಒಳಗ ದರದೊಳಗ ಮೋಸ ಐತಿ.
ಅದಕ್ಕ ಇದು ಪರ್ಯಾಯ ಬೆಳೆಗೆ ನಾವು ಹೋಗ್ತೀವಿ, ಆದ್ರೆ ನಮಗೆ ಯಾವುದೋ ಒಂದು ಭದ್ರತೆ, ಒಂದು ಯಾವುದೋ ಭರವಸೆ ಇಲ್ಲ ಆಗೈತಿ ಈಗ.
ಇದು ಎಲ್ಲಿ ತನಕ ಹೋರಾಟ ರೀ ನಿಮ್ದು?
ರೂಪಾಯಿ 20 ರೂಪಾಯಿ ಮಾರುವಂತದ್ ಇವತ್ತು 5 ರೂಪಾಯಿ 6 ರೂಪಾಯಿ ಮಾರಾಕತೈತ್ರಿ.
ನೀವು ಇದು ಎಷ್ಟು ದಿವಸ ಹೆಂಗ್ ಹೋರಾಟ ಇದು?
ಇದು ನೋಡ್ರಿ,
ಇವತ್ತ ಮೊದ್ಲೇ ಸರ್ತಿ ಪ್ರಾರಂಭ ಮಾಡ್ರಿ, ಇವತ್ತ ಪ್ರಾರಂಭ ಮಾಡ್ರಿ.
ಇವತ್ತ ಬೆಳಗಾವದೊಳಗ ಹೋರಾಟ ನಡೆಯಕತ್ತೈತಿ, ಇವತ್ ಬಾಗಲಕೋಟೆ ಒಳಗ ಹೋರಾಟ ನಡೆಯಕತ್ತೈತಿ. ಇದು ಇನ್ನೂ ಬಹಳ ಉಗ್ರ ಸ್ವರೂಪಕ್ಕ ಹೋರಾಟ ಹೋಗತಿ. ಆಮೇಲೆ ನಾಳೆ ಉಳ್ಳಾಗಡ್ಡಿ ಬೆಳೆಗಾರ ಸೇರ್ತಾರ, ಆಮೇಲೆ ಗೋವಿನ ಜೋಳ ಬೆಳೆದಂತವ್ರೆಲ್ಲ ಸೇರ್ತಾರ. ಇದು ಸರ್ಕಾರ ಒಂದು ಯೋಗ್ಯವಾದಂತ ತೀರ್ಮಾನ ತಗೊಳ್ಳಿಲ್ಲ ಅಂತೇಳಿ ಅಂದ್ರ ಇದು ಕಾನೂನು ಸುವ್ಯವಸ್ಥೆ ಹದಗೆಡ್ತೈತಿ. ಏನೇನ್ ಆಗ್ತೈತಿ ಅನ್ನುವಂಥದ್ದು ನಮ್ಗೆ ಹೇಳಕ್ಕಾಗಂಗಿಲ್ಲ. ನಾಳೆ ಏನ್ ಬೇಕಾದ್ರೂ ಆಗ್ಬೋದು.
ರಾಯಬಾಗ ಅವ್ರು ಪೂಜಾರಿ ಬಿಡ್ತಾರೆ, ನಾವು ರಿಪೋರ್ಟಿಂಗ್ ಮಾಡೋದಕ್ಕೆ
ಏ ಹಂಗ್ಯಾಂಗ್ರಿ, ಒಂದ್ ಡಿಸಿಷನ್ ಆಗೋ ಮಟ್ಟ ಏನು ಮಾಡಕ್ ಬರಂಗಿಲ್ಲ. ನ್ಯಾಯ ಆಗಂಗಿಲ್ಲ ಅದು. ಬರ್ರಿ ಇಲ್ಲಿ ಅಲ್ಲಿ 114.
ಇಲ್ರಿ, ಕಬ್ಬು ತೆಗದ್ರ ಮತ್ತೊಂದ್ ಬೆಳೆಗಾರ ಪರ್ಯಾಯ.
ಹೇಳ್ಕೊಡ್ರಿ ನೀವು. ಅಲ್ರಿ, ಇಟ್ಟೆಲ್ಲ ಬೆಂಕಿ ಹತ್ಬಿಟ್ಟು ಕಾರಣಿಕರ್ತ ನೀವಲ್ಲ. ಮೊದಲ ಮನುಷ್ಯನಿಗ ಮಾನವೀಯತೆ ಬಹಳ ಮುಖ್ಯ ಇರ್ತೈತಿ. ಅವ್ರ ಯಾಕೆ ಕರ್ಕೊಂಡ್ ಬಂದಿರ್ತಾರೆ, ಯಾಕೆ ಬಂದಿರ್ತಾರೆ ಹೇಳ್ರಿ. ನಿಮ್ ಮೊದಲ ಅದನ್ನ ಕಲೀರಿ. ಮೊದಲ ಮಾಲಕರ ಹೊರದೇಶಕ್ಕೆ ಹೋಗ್ಯಾರೋ, ದಿಲ್ಲಿ ಹೋಗ್ಯಾರೋ, ಏನು ಅಮೆರಿಕ ಹೋಗ್ಯಾರ ಹೋಗ್ಲಿ, ನೀವು ಮಾನವೀಯತೆ ಮಾತಾಡೋದು ಕಲೀರಿ ಮೊದಲ. ಅಲ್ರಿ, ಏ ಕೇಳ್ರಿ, ಮಾತಾಡ್ಬೇಡ್ರಿ. ರೈತರ ಹೋರಾಟಕ್ಕೆ ಸರ್ ಕೇಳ್ರಿ, ಸರ್ ಕೇಳ್ರಿ, ಏನ್ ನಿಂದ್ರಿ ನೋಡ್ರಿ, ನೀವೇನಲ್ಲಿ ಮಾತಾಡ್ರಲ್ಲ, ನಿಂದ್ರಿ, ನೀವೇನಲ್ಲಿ ಮಾತಾಡ್ರಲ್ಲ, ಅದ ಮಾತು ಇಲ್ಲಿ ಬಂದ್ ಮಾತಾಡ್ರಿ ಸರಿ ಆಕಿತ್ತಲ್ರಿ?
ಅಣ್ಣಾರ ಅವ್ರ ಏನ್ ಹೇಳ್ತಾರ ಹೇಳಿ ಮುಗಿಸೇ ಬಿಡ್ಲಿಕಪ್ರಿ.
ಸರಿ ಆಕಿತ್ತಲ್ಲಪ್ಪ? ನಾವೇನು ಏನು ಸ್ವೀಕಾರ ಇಲ್ಲೇ ಕೂತಾರ. ಇದು ಮಾನವೀಯತೆ ಅನ್ನೋದಲ್ಲ. ನಿಮ್ ಯಾಕೆ ಜವಾಬ್ದಾರಿ ಇಲ್ಲ? ಇಲ್ಲಿ ಯಾಕೆ ಬಂದಿವಿ ಕೆಲ ಜನ? ಇದು ನಿಮ್ ಬರ್ಲಾರ್ದಕ್ಕಾಗಿ ನಿಮ್ ಟೈಮ್ ಎಷ್ಟಾಗಣ ಆ ರಸ್ತೆ ಬಂದ್ ಆತೀಗ ಸಾವಿರಾರು ಗಂಟೆ ಜನರ ಪರಿಸ್ಥಿತಿ ಏನಾತ್ ನೋಡ್ರಲ್ಲ. ನೀವು ಹೊಂಟಿದ್ರೆ ಹುಬ್ಳಿಗೆ, ಧಾರವಾಡ ಎಲ್ಲಿ ಹೊಂಟ್ರೆ ಗತಿ ಹೆಂಗಾಕಿತ್ ಹೇಳ್ರಿ. ಇದನ್ನ ಕಲೀರಿ ಮೊದಲ. ನಿಮ್ದು ಏನೈತಿ ನಿಮ್ ದಬಾಣಿಕೆ ಬರೇ ಬರೇ ನಿಮ್ಮಲ್ಲಿ ಹಮ್ಮ ಹೋಗವಾತದ. ಎಷ್ಟು ವರ್ಷ ಹೇಳಾಕತ್ತೀವಿ ನಾವು, ರೈತರನ್ನ ಗೌರವ ಕೊಡ್ರಿ, ಗೌರವ ತಗೋರಿ ಹೇಳಾಕತ್ತೀವಿ. ಏನಾರ ಒಂದು ಮಾತಾಡಿ ಬಿಡ್ತೀರಿ. ಅದಕ್ಕೆ ಏನಂತ ಹೇಳ್ತೀರಿ ಹೇಳ್ರಿ, ಸಮಾಧಾನ ಕೇಳ್ರಿಪ್ಪ.
24 ಗಂಟೆ ನೀವು 6 ಮಂದಿ ನಿನ್ನೆ ರಾತ್ರಿ ಮಾತಾಡೋದು ಗೊತ್ತೈತಿ. ಅವರು ಅಗ್ನಿಗೋಡಿ ಅಲ್ಲಿ ಅಂಗಡಿಗೆ ಬಂದಿದ್ರು ಅವ್ರು ಅಂತ ಬರ್ತಾರಂತ ಮತ್ತೆ ಅಲ್ಲಿ ಬರ್ತಾರಂತ ನಾಳೆ ಹೇಳ್ತೀನಿ. ಅವ್ರು ಬಿಟ್ಟಿವಿ. ಇದಕ್ಕೆ ಏನಾಗಿದೆ, ಮಾಲಕರು ಇರೋದ್ನಾಗ ನಾನು ಯಾಕಂದ್ರೆ ಜವಾಬ್ದಾರಿ ಅವ್ರು ಮಾತಾಡೋದು ಬೇರೆ, ಜವಾಬ್ದಾರಿ ಇಲ್ಲ ಅನ್ನಕ ನಾನು ಬಂದಿಲ್ಲ ಹೊರತಾಗಿ ಮತ್ತೆ ಯಾವ ಕಾರಣಕ್ಕಾಗಿ ಬಂದಿಲ್ಲ ತಿಳ್ಕೊಬೇಡಿ. ಸರ್, ಏನಾಗೈತೆ, ಇದು ಫೈನಾನ್ಷಿಯಲ್ ಮ್ಯಾಟರ್ ಐತೆ. ಮಾಲಕರ ಜೊತೆ ಚರ್ಚೆ ಮಾಡಿ ಕೊಡ್ತಾರೆ, ನಾವು ಬಂದಿಲ್ಲ. ನೀವು ಅದನ್ನ ಉದ್ದೇಶ ಬೇರೆ ಇಟ್ಕೊಂಡು ಮಾತಾಡೋದು ತಪ್ಪಾಯ್ತು. ಅದಕ್ಕೆ ನನ್ನ ಉದ್ದೇಶ ಏನೈತಿ, ಮಾಲಕರ ಜೊತೆ ಮಾತಾಡೋದು ಬೇಕಾದ್ರೆ ರೈತರ ಜೊತೆ ಮಾತಾಡೋದು. ದಯವಿಟ್ಟು ಆ ಹೊತ್ನ್ಯಾಗ ಬಂದ್ರಂದ್ರೆ ಅದಕ್ಕೂ ಕೊಡುವ ಪ್ರಯತ್ನ
ಏನ್ ಹೇಳಿರೋ ಕೇಳಂಗಿಲ್ಲ, ಏನ್
ಮತ್ತ ತಿರ್ಗಿ ಅದನ್ನ ಮಾತಾಡೋದು ಬೇಡ. ನಿನ್ನೆ ನಾವು ಏನೇನು ಸಮಸ್ಯೆಗಳು ನಿಮ್ಮ ಫ್ಯಾಕ್ಟ್ರಿಯಿಂದ ನಮಗೇನು ಬರ್ತಕ್ಕಂಥ ಬಾಕಿ ಬಗ್ಗೆ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಅದು ಗೊಂದಲ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಮೀಟಿಂಗ್ನಾಗನು ಗೊಂದಲ ಆಗೈತಿ, ಎಲ್ಲ ಕಡೆನೂ ಗೊಂದಲ ಮಾಡಿರ್ಲಿ, ಕಾರ್ಖಾನೆಯವ್ರು ಇರ್ಲಿ. ಆದ್ರೆ ಏನೈತಲ್ಲ, ನೀವು 62 ರೂಪಾಯಿ 21, 22 ಬಾಕಿ ಇಟ್ಕೊಂಡಿರಿ. ಅದು ಎಷ್ಟು ಅಮೌಂಟ್ ಐತಿ ದಿನ ಕೊಡ್ಬೇಕಾದಂಥದ್ದು?
3.75 ಸರ್, ಅದು ನಾಳೆ 24ನೇ ತಾರೀಕು.
ಎಷ್ಟು ನೀವು ಟೋಟಲ್ 374, 3 ಕೋಟಿ 74 ಲಕ್ಷ ರೂಪಾಯಿ ಏನ್ ಜಮಾ ಕೊಡ್ತೀರಿ?
24.
24ನೇ ತಾರೀಕು. ಯಾವಾಗಿನ ಬಾಕಿ ಆಗ್ತದ? 21, 22. 21, 22, 22, 23, 23, 24. ಏನಿಲ್ಲ, ಒಂದ್ ಒಂದ್ ಅಷ್ಟ ಹಂಗ ಕೇಳ್ರಿ. ಇಲ್ಲಿ ಎಲ್ಲ ಕೇಳ್ರಿ ಕೇಳ್ರಿ ಕೇಳ್ರಿ, ಮಾಲಕರಿಲ್ಲ. ಆದ್ರೆ ಇಲ್ಲಿ ತನ 62 ರೂಪಾಯಿ ಪಾಪ ಈ ಏನಾರ ಕಬ್ಬು ಕೊಟ್ಟಂತ ರೈತರು ಇವರು ಕೆಲವೊಂದ್ ಮಂದಿ ಕೊಟ್ರಿ 374 ಉಳ್ದೈತಿ. ಇನ್ನು ಮುಂದೆ ಹಾಕ್ನತ್ತೀರಿ, ಹಾಕೋಲ್ರಿ ಯಾಕ? ಆದ್ರೆ ನೀವು ಯಾವ್ದಾರ ಒಂದ್ ತಿಂಗಳದರ ಪಗಾರ ಬಿಟ್ಟಿರಿ ನೀವು? ಕೇಳ್ರಿ ಕೇಳ್ರಿ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಅಷ್ಟೇ.
ಸರ್, ನಂದೊಂದ್ ಎಕ್ಸ್ಕ್ಯೂಸ್ ರೀ, ನಾವ್ ಒಂದ ಮಿನಿಟ್ ಗಪ್ರಿ ಸರ್.
ಏ ಇರಪ್ಪ,
ನಮ್ಮ ಊರಾಗ 5,72,000 ರೂಪಾಯಿ ಇವ್ರ ಬ್ಯಾಂಕ್ನಿಂದ ಮಿಸ್ಯೂಸ್ ಆಗಿ ಜಮಾ ಆಗೈತ್ರಿ. ಏನ್ರಿ, ಇವ್ರ ಬ್ಯಾಂಕ್ನವ್ರ ಏನಂದಾರು, 16% ಬಡ್ಡಿ ಹಾಕಿ ಕೊಡ್ಬೇಕಂತೇಳಿ ಇವ್ರು ಅಲ್ಲಿ ಬರ್ತಾರ ಊರಿಗೆ. ನಮ್ದು ಬಾಕಿ ಆದ್ರ 6-6 ತಿಂಗಳ ಗಂಟ್ಲೆ ಇಟ್ಕೊಂಡ್ ಕೇಸಿಂದ 1500 ರೂಪಾಯಿ ಬಿಲ್ ಕೊಡ್ತಾರ.
ಒಂದೊಂದ್
16% ಬಡ್ಡಿ ಹಾಕಿ ತುಂಬತ್ತಾರ ಇವ್ರ.
ಏರಿ ಏರಿ ಏರಿ. ಏ ಯಾರು ಮಾತಾಡಿ, ಏ ಇರಪ್ಪ, ನೀವು ಕೂತಲ್ಲೇ ಮಾತಾಡಿದ್ರೆ ಏನಾಗತ್ತಿ ತಾಸ. ಒಂದ್ ಸೆಕೆಂಡ್ ಕೇಳ್ರಿ, ಇಲ್ಲೆಲ್ಲ ಅವರು ಅಧಿಕಾರಿಗಳು ಅದಾರ.
ಹಾ
ದುಂಡಪ್ಪಣ್ಣ ನೋಡಿಲಿ, ಇವು ಮನುಷ್ಯಾಗ ಏನಾಕತೈತಿ ಅಂತೇಳಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕ. ನೀವು ನಿಮ್ದು ಮಿಸ್ ಆಗಿ ಹೋದದ್ದಕ್ಕೂ ಅವ್ರು ಯಾರಿಗೂ ಜಮಾ ಆಗೈತಿ, ಅದನ್ನ ರಿಟರ್ನ್ 16% ಬಡ್ಡಿ ಹಾಕಿ ನೀವೆಲ್ಲ ಹೌದು ಕರೆಕ್ಟ್. ನಿಮ್ಗೆ ವ್ಯವಹಾರ ಜ್ಞಾನ ಐತಿ, ನಿಮ್ದು ಬಿಸ್ನೆಸ್ ಐತಿ, ನಿಮ್ದು ಉದ್ಯಮ ಐತಿ ಇರ್ರಿ. ಆಮೇಲೆ ನೀವ್ ಹೆಂಗ್ ಗಂಟು ಬಿದ್ದಿರಿ ಗೊತ್ತೈತೇನು? ಇಷ್ಟೆಲ್ಲಾ ಬಾಕಿ ಇಟ್ಕೊಂಡ ಯಾರ್ದೋ ಗ್ಯಾಂಗ್ ಬಂದಿಲ್ಲ ತೇಳಿ ತೇಳಿ ಅಂದ್ರ ಪಾಪ ಈ ಸಲ ಕಬ್ ಕಳಿಸ್ತೀರಿ, ಮುರ್ಕೊಳಕ್ ತಯಾರಿಲ್ಲ. ನೀವು ಅವ್ರ ಗಾಡಿಗಳು ಸೀಜ್ ಮಾಡಕತ್ತೀರಿ.
ಹಾ ಸೀಸ್ ಮಾಡ್ತಂದಿದ್ರ
ಕೇಳ್ರಿ ಕೇಳ್ರಿ, ಇದು ನೀವು ಮಾಡ್ತಕ್ಕಂಥದ್ದು ನಾವೆಲ್ಲ ಅನುಭವಿಸ್ಬೇಕು. ಆದ್ರೆ ನೀವು ರಿಟರ್ನ್ ವಿಚಾರ ಮಾಡ್ರಲ್ಲ, ತಗೋರಿ. ನೀವೇನ್ ಕೊಟ್ಟಿರಲ್ಲ, ನಾವು ಬಡ್ಡಿ ಹಾಕಿ ಕೊಡ್ತೀವಿ. ನೀವು ಎಷ್ಟು ಯಾವ್ಯಾವ ನೀವು 62 ರೂಪಾಯಿ ಹಾಕಿರಲ್ಲ, ಈ 3 ಕೋಟಿ 70 ಅಲ್ಲ, ಅದಕ್ಕೂ ನಿಮ್ ಕೊಡೋನು 16%. ನಮಗ ನೀವ್ ಎಷ್ಟು ಬಡ್ಡಿ ಹಾಕಿ ಕೊಡ್ತೀರಿ ಹೇಳ್ರಿ?
ಕೇಳ್ರಿ ಕೇಳ್ರಿ ಸುಮ್ಮನಿರಪ್ಪ. ಇದು ಎಲ್ಲ ನೋಡಿಲಿ, ನಾವು ಸಹನ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿ ಎಲ್ಲ ಅನುಭವಿಸಿದೀವಿ. ಇವತ್ತ ನೀವು ನಿಮ್ಗೆ ಗೊತ್ತಿರ್ಬೇಕ್ರಿ, ಪಾಪ ಗ್ಯಾಂಗ್ನವ್ರು ರೊಕ್ಕ ತಗೊಂಡ್ ಹೋದವ್ರು ಗ್ಯಾಂಗ್ ಕೊಡ್ಲಿಲ್ಲ. ಆ ಟ್ಯಾಕ್ಟರ್ದವ ಪಾಪ ಎಲ್ಲೋ ಸಾಲ ಮಾಡಿದ್ದ, ಇವ್ರ ಕಡೆ ಅಡ್ವಾನ್ಸ್ನು ಹೋದಾನ. ಅವ್ರಿಗೆ ಎಲ್ಲಿ ಗಂಟು ಬಿದ್ದ, ನಿನ್ನ ಟ್ಯಾಕ್ಟರ್ ನಿಂದು ಡೆಬ್ಬಿ ತಂದು ಫ್ಯಾಕ್ಟ್ರಿಯಾಗ ತರಬು, ಹೌದಲ್ಲ? ಮತ್ ನೀವು ನಮ್ಮ ಈ ಬಾಕಿಗಳಿಗೆ 62 ರೂಪಾಯಿದು ಒಂದೇ ಹೇಳ್ರಿ, ಬಗೆಹರಿಸಿ ಕೊಡ್ಬೇಕಲ್ಲ.
ಆತ್ರಿ ಗೌಡ್ರ.
ತಗೋರಿ ನಾವು ಏನ್ರಿ?
ಇಲ್ಲಿಲ್ರಿ, ಈಗ ನಮ್ದು ಅಲ್ಲಿ ಅಡ್ವಾನ್ಸ್ ಐತ್ರಿ.
ಏನ್ ನಿಮ್ದು ಗೊತ್ತೈತಿರ?
ಇಲ್ರಿ ಗೊತ್ತ.